ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ನೈಟ್ ಪೂರ್ತಿ ಡಮ್ಮ ಶಬ್ದ ಬರ್ತಾ ಇರುತ್ತೆ.
ಹೌದು, ಸ್ವಾಮಿಗಳು ಹೇಳಿದ್ರು ಅದೇ ಈ ತರ ಡಮರುಗ
ನೈಟಲ್ಲಿ ಡಮ ಶಬ್ದ ಬರ್ತಿರುತ್ತಲ್ಲ,
ಸಂಚಾರಣೆ ಬರ್ತಾರೆ
ಸೌಂಡು, ಸುಗಂಧ ವಾಸನೆ ಬ
ನಾವು ಎಷ್ಟೋ ಸರಿ ಕೇಳಿದೀವಿ, ಅದು ಕೊಳ್ಳಿ ಹಿಡ್ಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಆ ಥರ ಕೊಳ್ಳಿನೇ ನೋಡಿದೀವಿ ನಾವು. ಇಲ್ಲಿ ಎಷ್ಟೋ ಜನ ಎಲ್ಲ ಕೇಳ್ಕೊತಾ ಇದಾರಲ್ವಾ, ನಮ್ಗೆ ಅದಾಗಿಲ್ಲ, ನಮ್ಗೆ ಮಕ್ಕಳು ಇದರಿಂದನೂ ಎಲ್ಲ ವಿಷಯದಲ್ಲೂ ಕೇಳ್ಕೊಂಡಿರೋದ್ರಿಂದ ಎಲ್ಲದ್ರಲ್ಲೂ ಆಗಿದೆ, ಪ್ರತಿ ಒಂದಕ್ಕೂ ಆಗಿದೆ ಅಣ್ಣ.
ಪ್ರತಿಯೊಂದು ಇಲ್ಲಿ.
ಇಂಥದ್ದು ನಮ್ಗೆ ಏನೂ ಇರ್ಲಿಲ್ಲ, ನಾವು ಹಂಗ್ ಬಂದಿದ್ವಿ ಅಣ್ಣ ಬೆಂಗಳೂರಿಗೆ.
అది ಮಾಡಾಕೈతున్నా చెప్పు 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 చాలా అయిపోతున్నట్టు.
ಏನೇನು ಇರ್ಲಿಲ್ಲ ಇಲ್ಲಿ ಬೆಂಗಳೂರಿಗೆ ಬಂದಾಗ ಬಂದ್ವಿ ನಾವು.
ಹಾ
ಇಲ್ಲಿ ಬೇಡ್ಕೊಂಡು ಹೋಗಿದ್ದೆ ನಾನು, ಒಂದಿಷ್ಟು ನಮ್ಗೆ ಜಾಗ ಬೇಕಪ್ಪ, ನಮ್ಗೆ ಒಂದಿಷ್ಟು ಮನೆ ಕಟ್ಕೋತೀವಿ ಅಂತ. ಅದು ನಾವು ಅಂದ್ಕೊಂಡಿದ್ದಾಗಿದೆ ಅಣ್ಣ.
ಹಾ
ಆಯ್ತು ಆಯ್ತು ನಾವು ಇಲ್ಲೇ ಕಟ್ಕೊಂಡಿದೀವಿ, ಇಲ್ಲೇ ಸ್ವಾಮಿಯಿಂದ ಮನೆಯಿಂದ ಪಕ್ಕನೆ. ಸ್ವಲ್ಪ ಚಿಕ್ಕದಾದ್ರೂ ನಮ್ದಂತ ದೇವರು ನಮ್ಗೆ ಏನ್ ಕೇಳಿದೀವಿ ಅದೆಲ್ಲ ಕೊಟ್ಟಿದ್ದಾರೆ.
ಅಂದ್ರೆ ಇಪ್ಪತ್ತು ವರ್ಷದಿಂದ ಇದ್ದೀರಾ ನೀವು?
ಹಾ, ಇಪ್ಪತ್ತು ವರ್ಷ ಆಗಿದೆ ನಾವು ಬಂದು. ಫಸ್ಟು ಅದೇ
ಅದೇ ಇದು ಸರ್ಪ ಇದೆ ಅಂತಂದ ಇದೆಯಲ್ಲ, ನೀವು ನೋಡಿದ್ದೀರಾ ಏನಾದ್ರೂ?
ನಾವು ಯಾವತ್ತೂ ನೋಡಿಲ್ಲ ಅಣ್ಣ, ಸರ್ಪ ಇದೆ ಅಂತ ಗೊತ್ತು ಅಷ್ಟೇ, ನಾವು ನೋಡಿಲ್ಲ ನೋಡಿಲ್ಲ ಅಣ್ಣ, ನಾವಂತೂ ನೋಡಿಲ್ಲ.
ಹಾ
ಸಾಯಂಕಾಲ ಟೈಮ್ ಬಂದಾಕೆ ಸ್ವಲ್ಪ ಭಯ ಆಗುತ್ತೆ, ಹಂಗಾಗಿ ಬರಕ್ ಇದಾಗುತ್ತೆ, ಬರಲ್ಲ ನಾವು.
ಹಾ
ಬೆಳಿಗ್ಗೆ ಹೊತ್ತು ಒಂದು ನಾಲ್ಕೈದು ಗಂಟೆ ಒಳಗೆ ಬಂದು ಅಷ್ಟೊಂದು ಹೋಗಲ್ಲ ನಾವು.
ಸುಮಾರು ಜನ ಒಳಗಡೆ ಯಾರು ಅಷ್ಟು ಹೋಗಲ್ಲ.
ಚಿಕ್ಕದಿಂದ ಅವಾಗಿಂದನೂ ನಾವು ಬರ್ತೀವಿ, ಪೂಜೆ
ರಾತ್ರಿ ಹೊತ್ತು.
ಇಲ್ಲ, ಬೆಳಗ್ಗೆ ಟೈಮು ಅಷ್ಟೇನೆ,
ನಾವೇ ಮಾಡ್ಕೊಂಡು ಹೋಗ್ತಿದ್ವಿ. ಇವಾಗ ಅಷ್ಟೇನೆ.
ಹಾ
ಸಂಜೆ ಟೈಮು ಆರು ಗಂಟೆ ಆಯ್ತು ಅಂದರೆ ತಳ್ತಾನೆ ಹಿಡ್ಕೊಂಡು.
ಹಾ, ತಳ್ತಾರೆ, ಅದ್ರೊಳಗೆ ಶಬ್ದ ಬರ್ತಾ ಇರುತ್ತೆ, ಶಬ್ದ ಬರ್ತಾ ಇರುತ್ತೆ ಸ್ವಾಮಿದ ಹುಷ್ ಹುಷ್ ತರ.
ಹಾ ಹಾ
ನಾನೊಂದ್ಸರಿ ಒಂದು ನೈಟ್ ಸಾಯಂಕಾಲ ಟೈಮಲ್ಲಿ ನನ್ನ ಮಕ್ಳನ್ನ ಕರ್ಕೊಂಡು ಪೂಜೆ ಕರ್ಕೊಂಡು ಬಂದಿದ್ದ ಟೈಮಲ್ಲಿ ಅದೇ ಥರ ಆಗ್ತಿತ್ತು. ನನ್ನ ಮಕ್ಳು ಅಮ್ಮ ಬೇಗ ಹೋಗೋಣ, ನಮ್ಗೆ ಹೆದರ್ಕೋಬೇಡಿ ಅಂದ್ಬಿಟ್ಟು ಕುಂಡಿಸ್ಬಿಟ್ಟು ಆಮೇಲೆ ಪೂಜೆ ಮುಗಿಸ್ಕೊಂಡು ಹೋದ್ವಿ. ಸ್ವಾಮಿ ಇದ್ದಾನೆ ಮಾತ್ರ.
ಹಾ
ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ನೈಟ್ ಪೂರ್ತಿ ಡಮ್ಮ ಶಬ್ದ ಬರ್ತಾ ಇರುತ್ತೆ.
ಹೌದು, ಸ್ವಾಮಿಗಳು ಹೇಳಿದ್ರು ಅದೇ ಈ ತರ ಡಮರುಗ
ನೈಟಲ್ಲಿ ಡಮ ಶಬ್ದ ಬರ್ತಿರುತ್ತಲ್ಲ,
ಸಂಚಾರಣೆ ಬರ್ತಾರೆ.
ಸೌಂಡು, ಸುಗಂಧ ವಾಸನೆ ಬ
ನಾವು ಎಷ್ಟೋ ಸರಿ ಕೇಳಿದೀವಿ, ಅದು ಕೊಳ್ಳಿ ಹಿಡ್ಕೊಂಡು ಮುಂದೆ ಹೋಗ್ತಾ ಇರುತ್ತೆ. ಆ ಥರ ಕೊಳ್ಳಿನೇ ನೋಡಿದೀವಿ ನಾವು. ಇಲ್ಲಿ ನೋಡಿದೀವಿ ನಾವು, ಮೊದ್ಲು ಅಲ್ಲಿದ್ವಿ ನಾವು.
ಹಾ
ಇಲ್ಲಿ ಯಾರು ಅಷ್ಟೊಂದು ಮನೆನೇ ಇರ್ಲಿಲ್ಲ ಅಣ್ಣ ಸಾಮಾನ್ಯಕ್ಕೆ. ನಾವು ಅಲ್ಲೊಂದು ಸೀಟ್ ಮನೇಲಿ ಇದ್ವಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಸೀಟ್ ಮನೇಲಿ ಇದ್ವು.
ಹಾ
ಆಮೇಲೆ ಅಲ್ಲಿ ಹತ್ತು ವರ್ಷ ಇದ್ವಿ. ಅದಾದ್ಮೇಲೆನೆ ನಾವು ಮನೆ ಸೈಟ್ ತಗೊಂಡು ಇಲ್ಲಿ ಮನೆ ಕಟ್ಕೊಂಡಿದ್ದು. ಆ ಸೀಟ್ ಮನೇಲಿ ಇರುವಾಗ ನಾವು ಎಲ್ಲ ನೋಡಿದೀವಿ. ಶಬ್ದ ಹೆಂಗ್ ಬರುತ್ತೆ ಅಂದ್ರೆ ಅಷ್ಟು ಜೋರ್ ಶಬ್ದ ಬರ್ತಾ ಇರುತ್ತೆ, ಬಡಿತಾ ಇರೋದು.
ಅಂದ್ರೆ ಈಗಲೂ ಏನಾದ್ರು ಸೌಂಡ್ ಕೇಳ್ತಿದ್ರ?
ಈಗ್ಲೂ ಕೇಳುತ್ತೆ, ಈಗ್ಲೂ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಸೌಂಡ್ ಇದ್ದೇ ಇದೆ.
ಆಡೋಗು ಹೋಗ.
ಹಾ
ಹಾ, ಇದ್ದೇ ಇದೆ ಅಣ್ಣ, ಚೆನ್ನಾಗಿದೆ. ಈ ಸೊ ದೇವ್ರಿಗೆ ಬಂದವ್ರು ಎಲ್ಲರಿಗೂ ಒಳ್ಳೇದಾಗಿದೆ.
ಬೆಳಗ್ಗೆ ಎಲ್ಲಾರು ಆಡ್ತಾ ಇದ್ರು ದೊಡ್ಡ
ಸರಿ ಮೇಡಮ್.
ಓಕೆ.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಸರ್, ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ.
ಓಕೆ.
ಸೊ ನಾವು ಚಿಕ್ಕ ವಯಸ್ಸಿನ ಇದ್ದಾಗಿಂದನೂ ಬರ್ತಾ ಇದ್ದೀವಿ. ಸೊ ಚಿಕ್ಕ ವಯಸ್ಸಿನಲ್ಲಿ ಇದೆಲ್ಲ ಮಾವಿನಕಾಯಿ ತೋಟ ಇತ್ತು. ಇವಾಗ ಪಾರ್ಕ್ ಎಲ್ಲ ಏರಿಯಾ ಡೆವಲಪ್ ಆಗಿದ್ದಕ್ಕೆ ಪಾರ್ಕ್ ಮಾಡಿದ್ದಾರೆ.
ಹಾಂ ಹಾಂ
ತುಂಬ ಪವರ್ಫುಲ್ ದೇವರು, ಏನೇ ಕೇಳ್ಕೊಂಡ್ರು ಆಗ್ತಾ ಇದೆ, ಎಲ್ಲ ಕೆಲಸಗಳು ಆಗ್ತಾ ಇದೆ.
ಹಾಂ.
ಬಟ್ ನೀವು ಕೇಳ್ದಂಗೆ ಇಲ್ಲಿ ಸರ್ಪಗಳೆಲ್ಲ ನೋಡಿದ್ದೀವಿ ನಾವು. ಸೊ ತುಂಬ ಇದೆ ಸರ್, ತುಂಬ ಹಳೆಯ ದೇವಸ್ಥಾನ ಇದು.
ಅಂದರೆ ಇಲ್ಲಿ ಪವಾಡಗಳು ಏನಾದರೂ ಇದೆಯಾ ದೇವ್ರದ್ದು? ಹಾಂ.
ಅವಾಗ ನಮ್ಮ ಏರಿಯಾ ತುಂಬ ಹಳೆ, ಅಂದರೆ ತುಂಬ ವಯಸ್ಸಾದವರೆಲ್ಲ ಹಳೆ ಜನ ಇದ್ರಲ್ಲ, ಆವಾಗ ಅವರು ದೇವಸ್ಥಾನನ ಕಟ್ಟಿ ಇದು ಮಾಡಿರೋದು.
ಹ್ಞೂ.
ಸೊ ಇವಾಗ್ಲೂ ಅಮಾವಾಸ್ಯೆ ದಿವಸ ಎಲ್ಲ ಜನಗಳು ತುಂಬ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಪವಾಡ ಇದೆ ಸರ್,
ಅಂದರೆ ನೀವು ಅಂದ್ಕೊಂಡಿರೋದೆಲ್ಲ ಕೆಲಸಗಳಾಗಿದೆ.
ಆಗಿದೆ ಸರ್, ಡೆಫಿನೆಟ್ಲಿ ಆಗಿದೆ.
ಶ್ರೀನಿವಾಸ್ ಸೀನಪ್ಪ ಅಂತ ಹೇಳಿದ್ರಲ್ಲ ಅವಾಗ ದೊಡ್ಡ ಕಲ್ಸದ್ರ.
ಚಿನ್ನ ಅಲ್ಲ. ಹಾಂ, ಇದೇ ಊರಿನವರಾ?
ಹಾಂ, ಇದೇ ಊರಿನವರು, ಕಡೆ ಮನೆ ಹನುಮಂತಪ್ಪನ ಮೊಮ್ಮಕ್ಕಳು.
ಹಾಂ, ಮೊಮ್ಮಕ್ಕಳು.
ಹಾಂ, ಮೊಮ್ಮಗ ನಾನು.
ನೀವು ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀವಿ. ಐವತ್ತರ ಮೇಲೆ ಆಗಿದೆ ಅಂದ್ಕೊಳ್ಳಿ. ಆವಾಗ ನಮ್ಮ ತಾತ ಇದ್ದಾಗಿಂದ.
ನಿಮ್ಮ ತಾತ ಇದ್ದಾಗಿಂದ.
ಹಾಂ
ಅಂದರೆ ನೀವು ಹಳೆಯ ಕಾಲದಿಂದನೇ ನೀವು.
ಹೌದು, ಹಳೆ ಕಾಲದಿಂದ.
ಇಲ್ಲಿನ ಪವಾಡ ಏನಣ್ಣ ನಿಮ್ಮದು?
ನಮ್ದೇನು ನಾವು ವರ್ಷಕ್ಕೊಂದ್ಸಾರಿ ಬಂದು ಇಲ್ಲಿ ಮರಿಗಳು ಇದು ಮಾಡಿ ಪೂಜೆ ಮಾಡಿಕೊಂಡು ವರ್ಷಕ್ಕೊಂದ್ಸಾರಿ ಎರಡು ಸಾರಿ ಹೋಗ್ತಾ ಇರ್ತೀವಿ.
ಹಾಂ,
ಹಾಂ, ಇಲ್ಲಿ ನಮ್ಮ ಹಾಂ ಇದೇ ಊರಲ್ಲಿ ಅಷ್ಟೇ.
ಇದೇ ಊರು.
ಹೌದು, ಬೇಕಾದ ಜನ ಬಂದು ಮಾಡ್ತಾರೆ. ಈ ಮಕ್ಕಳು ಮರಿ, ಗಂಡು ಮಕ್ಕಳಾದ್ರೆ ಮರಿಗಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಮ್ಮ ವಂಶ ಪರಂಪರೆ ಅನುಕೂಲವಾಗಿ ನಾವು ಮಾಡ್ತಾ ಇದ್ದೀವಿ.
ನೀವು ಮಾಡ್ತಾ ಇದ್ದೀರಾ.
ಮರಿ ಹೊಡೆದು ಪೂಜೆ ಮಾಡ್ತೀವಿ ಆನಂದವಾಗಿ.
ತುಂಬ ಒಳ್ಳೇದಾಗಿದೆ ನಿಮಗೆ ದೇವರಿಂದ.
ಹಾಂ, ಒಳ್ಳೇದಾಗುತ್ತೆ. ಹಾಂ, ಇನ್ನೇನು ಕೇಳ್ತೀರ? ಹಾಂ,
ಒಳಗಡೆ ಹೋಗ್ತಾ ಇದೆ. ನೀವೇನಾದರೂ ಹಾವು ನೋಡಿದ್ದೀರಾ
ನಾವು ನೋಡಿ ನಮ್ಮ ತಂದೆಯವರು ಅವಾಗ ನೋಡಿದ್ದಾರೆ ಅಷ್ಟೇ. ಅವಾಗ ಹಿಂದೆ, ಹಾಂ ಹಿಂದೆ ನೋಡಿಲ್ಲ.
ಹಿಂದೆ? ನೀವೇನು ನೋಡಿಲ್ಲ?
ಕನಸು ಗಿನ್ಸು ಬರುತ್ತೆ ಅಷ್ಟೇ, ಕಣ್ ಕಾಣ್ತದೆ. ಆವಾಗ ನಾವು ಎಚ್ಚರಿಸ್ಕೊಬೇಕಷ್ಟೆ.
ಹಾಂ, ಬಂದು ಪೂಜೆ ಮಾಡೋದು.
ಹಾಂ ಹೌದು.
ಅಂದರೆ ನೀವು ಬೇಡ್ಕೊಂಡಿದ್ದೆಲ್ಲ ಈಡೇರಿದೆಯಾ?
ಆಗ್ತೈತೆ ಸತ್ಯ.
ಖಂಡಿತ ಆಗ್ತದೆ,
ಅಯ್ಯೋ muneshwara ಕಮ್ಮಿನ ಅಯ್ಯಪ್ಪ ಐತೆ, ಸತ್ಯ ಐತೆ.
ನೋಡು, ಒಳಕಲ್ ಪೂಜೆ ಮಾಡೋರು ಇಲ್ಲಿ ಬನ್ನಿ. ಒಳಕಲ್ ಪೂಜೆ ಮಾಡೋರೆ.
ನಂಬಿಕೆ ನಮಗೂ ಆಗುತ್ತೆ, ಖಂಡಿತ ಆಗುತ್ತೆ.
ಅಯ್ಯಪ್ಪ ಮೈ ಮೇಲೆ ಬರ್ತಾನೆ. ಅಯ್ಯೋ ಬಲೆ ಕಷ್ಟ ಕೊಟ್ಬಿಡ್ತಾನೆ ಮನೇಲಿ ನನ್ಗೆ ಕಷ್ಟ
ಹಾಂ, ಅದು ಹೇಳು. ಹೇಮ
ನಿಮ್ಮ
ಕೊಡ್ತಾನೆ. ಏನಂದ್ರೆ ಹೋಗಿ ಆ ಯಪ್ಪನ ಸನ್ನಿಧಿಗೆ ಇರ್ಬೇಕು, ನಾನು ಅಲ್ಲಿ ಪೂಜೆ ಮಾಡ್ಕೊಬೇಕು.
ಭಕ್ತಿಯಿಂದ ಮಾಡ್ಬೇಕು ಇವ್ರೆ.
ಭಕ್ತಾದಿಗಳೆಲ್ಲ ಬರ್ತಾರೆ.
ಹಾಂ
ಏನೇ ಮಾಡಿ ನೀವು ಭಕ್ತಿಯಿಂದ ಮಾಡ್ಬೇಕು,
ಆ
ಹಾಂ
ಯಾವುದೇ ದೇವರಾಗ್ಲಿ ಅಲ್ವಾ ಕೊಡ್ತಾರೆ.
ಎಲ್ಲರಿಗೂ ಒಳ್ಳೇದಾಗೈತೆ, ಎಲ್ರಿಗೂ ಒಳ್ಳೇದಾಗೈತೆ.
ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು.
ಸುಮಾರು ಭಕ್ತಾದಿಗಳೆಲ್ಲ ಕೊಡ್ತಾರೆ ದೇವಸ್ಥಾನಕ್ಕೆ. ಸತ್ಯ ಐತಪ್ಪ, ನಾವು ಅದನ್ನ ಒಂದ್ ನಡೆಸ್ಕೊಂಡು ಹೋಗ್ಬೇಕು.
ಹಾಂ.
ದೇವ್ರ ಅವನೇ ಸತ್ಯ, ಅದನ್ನ ನಾವು ನಡೆಸ್ಕೊಂಡು ನಂಬೇಕು.
ಹೌದು.
ದೇವ್ರನ್ನ ನಂಬಿದ್ರೆ ಆ ಯಪ್ಪ ಅವನೇ. ಏನಂದ್ರೆ ನಾವು ಜಮೀನ್ ತಗೊಂಡಿದ್ದೆ ಅಲ್ಲಿ, ಅಲ್ಲಿ ಮಾಡ್ಬಿಟ್ಟೆ.
ಹಾಂ
ಆದ್ರಿಂದ ಇಲ್ಲಿ ಬರ್ತಾ ಇಲ್ಲ ಜಾಸ್ತಿ. ಅಲ್ಲಿ ಈ ಅಪ್ಪನ ಹೆಸರು ಹಿಡ್ಕೊಂಡು ಅಲ್ಲಿ ಪೂಜೆ ಮಾಡ್ತೀನಿ.
ಹಾಂ. ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರಾ ದೇವ್ರನ್ನ?
ಹಾ, ಇದು ತಳದೇವ್ರು, ಇದು ತಳದೇವ್ರು ಇದು ನಮ್ಗೆ.
ಹಾಂ
ಆ ಅಯ್ಯಪ್ಪನ ಹೇಳಿ ಆ ಮೈ ಮೇಲೆ ಬರೋದಲ್ವಾ, ಕೇಳಿದ್ರು ಮನೆ ದೇವರು ಮನೆ ದೇವರು ಅನ್ನೋರು.
ಹಾಂ ಹಾಂ
ಆ ಯಪ್ಪನ ಹೆಸರು ಹೇಳಿ ಎಲ್ಲಾದ್ರೂ ಒಂದ್ ಕಲ್ಲಿಕ್ಕಿ ಸ್ಥಾಪನೆ ಮಾಡ್ರಿ ಅಂದ್ರು.
ಹಾಂ.
ಸ್ಥಾಪನೆ ಆಯ್ತು, ವಿಗ್ರಹ ಕುಣ್ಸಿದ್ದೀನಿ. ಈಗ ಇಷ್ಟೇ ಈ ಅಪ್ಪಂದು ಮಾಡಿ ಕಲ್ ಚಪ್ಪಡಿಗಳೆಲ್ಲ ನಿಲ್ಸಿ ಮಾಡಿದ್ದೀನಿ.
ನೀವೇ ಮಾಡಿಸಿರೋದ ದೇವಸ್ಥಾನ ಎಲ್ಲನೂ?
ಶಿವರ್ಪಟ್ಟಣದಿಂದ ತರಿಸಿರೋದು ವಿಗ್ರಹ.
ಶಿವಪಟ್ಟದಿಂದ.
ಹಾ, ಅಲ್ಲೇ ಹತ್ರ ಚಿಂತಾಮಣಿಗೆ ಅಲ್ಲಿಂದ ತರಿಸಿರೋದು.
ಹಾಂ.
ನೀವು ಇರೋದಮ್ಮ ಊರು?
ನಾನ್ ಬೆಂಗಳೂರು ನಾಗರಬಾವಿ ಅಲ್ಲಿ ಜಮೀನ್ ತಗೊಂಡೆ. ಯಾವ್ದೋ ರೂಪದಲ್ಲಿ ಯಪ್ಪ ಜಮೀನ್, ನಾನ್ ಸುಮ್ನೆ ಕಷ್ಟ ಬಿದ್ದಿಲ್ಲ. ಸಾಯ ಕಾಲದಲ್ಲಿ ಕೊಟ್ಟವ್ನೆ. ಇವಾಗ ನನ್ಗೆ ಬಂಗಾರ ಕೊಟ್ಟವ್ನೆ,
ಬಂಗಾರ ಕರೆಸ್ಬೇಕಷ್ಟೇ.
ಕೊಟ್ಟವ್ನೆ. ಅದು ಯೋಗ ಇಲ್ಲ ಬೇಡಪ್ಪ. ನಾನು ಹೇಳ್ ಏನ್ ಹೇಳ್ತೀನಿ ಗೊತ್ತಾ, ಏನು ಬೇಡ ನನ್ಗೆ, ನಿನ್ ಸನ್ನಿಧಿ ಕಸ ಗುಡ್ಸ್ಕೊಂಡಿದ್ರೆ ಸಾಕು ನನ್ಗೆ. ಸತ್ರ ನನ್ನ ಅಲ್ಲಿ ಮಣ್ಣು ಮಾಡ್ಲಿ. ಯಾವ್ದೋ ರೂಪದಲ್ಲಿ ಕೊಟ್ಟವನೆ.
ಹೌದು.
ಇವತ್ತು ಕಷ್ಟ ಅಂದ್ರೆ ಅಷ್ಟಿಷ್ಟು ಕಷ್ಟ ಬಿದ್ದಿಲ್ಲ. ಇವತ್ತು ನೋಡ ಅಲ್ಲಿರೋದಕ್ಕೆ ಇವತ್ತು ಊಟ ಹಾಕ್ತಾವ್ರೆ.
ಹಾಂ
ಕೊಟ್ಟವನಪ್ಪ, ನಾನ್ ನಂಬ್ತೀನಿ ಆ ನಮ್ಮಪ್ಪನ. ಮೈ ಮೇಲೆ ಬರ್ತಾನೆ ಯಪ್ಪ, ಭಯಂಕರ.
ಹಾಂ
ಮನೆಗೆ ಒಬ್ಳೇ ಇರ್ತೀನಲ್ಲ, ತೊಂದ್ರೆ ಏನಾಗಲ್ಲ. ಅಂದ್ರೆ ಸುಳ್ಳು ಹೇಳ್ಬಾರ್ದು, ಅಂಟು ಮುಂಟು ಹಾಕ್ಕೊಡುದು ಆ ಥರ.
ಹಾಂ.
ಯಾರಾದ್ರೂ ನಮ್ಮ ಮನೆಗೆ ಬರ್ತಾರೆ, ಕಷ್ಟ ಅಂತ ಹೇಳ್ತಾರೆ, ನನ್ನ ಬಾಯಿಂದ ನಾನು ಹೇಳಿದ್ರೆ ಅವ್ರಿಗೆ ಒಳ್ಳೇದಾಗ್ತೈತಿ, ನಮ್ಮ ಮನೆ ಯಜಮಾನ್ರಿಗೆ ಒಳ್ಳೇದಾಗ್ತೈತಿ.
ಕೈಲಾದಷ್ಟು. ಹಾಂ
ಏನ್ ಮಾಡೋಣ, ಕೇಳ್ದವ್ರಿಗೆಲ್ಲ ಒಳ್ಳೇದಾಗ್ತೈತಿ.
ಹಾಂ.
ಅದೇನೋ ದೇವ್ರ ಬಾಯಿಂದ ನುಡಿಸ್ಬಿಟ್ರೆ ಅವ್ರಿಗೆ ಒಳ್ಳೇದಾಗ್ತೈತಿ. ನಮ್ಮ ಯಜಮಾನ್ರನ್ ಕೈ ಹಿಡಿಯಲ್ಲ, ಏನ್ ಮಾಡೋಣ?
ಅಂದರೆ ಈ ವರ್ಷ ವರ್ಷ ಪೂಜೆ ಮಾಡ್ತಾ ಇರ್ತೀರಾ ಬಂದು ದೇವಸ್ಥಾನದಲ್ಲಿ?
ಹೌದೌದು, ಎಲ್ಲ ಮಾಡ್ತಾ
ಇವರೆಲ್ಲ ಮಾಡ್ತಾರೆ, ಇವರೆಲ್ಲ
ಹಾಂ
ಇರ್ತೀವಿ, ಎಲ್ಲ ಅಣ್ಣ ತಮ್ಮ ಎಲ್ಲಾರು ಮಾಡ್ತಾ ಇರ್ತೀವಿ.
ಮಾಡ್ತಾರೆ. ಇವರ ತಾತ ಅಜ್ಜಿ ಇವ್ರ ಅಪ್ಪನ ಕಾಲದ್ದು ಇದು, ಹಳೆ ಕಾಲದ್ದು.
ಹಾಂ
ಹನುಮಂತಪ್ಪನ ಮನೆ ಅಂದ್ರೆ ಈ ದೊಡ್ಡ ಕಲ್ಸಂದಕ್ಕೆ ಫೇಮಸ್ ಆ ಕಾಲದಲ್ಲಿ.
ಹಾಂ
ಅವರು ಅದೇನೋ ಹೇಳ್ತಾರೆ, ಅದೇನೋ ಜೋಡಿದಾರರು ಏನಂತೆ ಬಂದೂಕ ಅದೆಲ್ಲ ಇತ್ತಂತೆ ಅವ್ರ ಹತ್ರ.
ಹಾಂ
ಒಂದು ಅನ್ನದಾನ ಮಾಡಿ ಹೋಗೋರಂತೆ ಆ ಕಾಲದಲ್ಲಿ ಇವ್ರ ತಾತ ಅಜ್ಜಿ.
ಹಾಂ
ನಮ್ಮ ಮಾವ ದೊಡ್ಡವರು ಇವ್ರ ತಾತನ್ಗೆ, ಎರಡನೇವರು ಇವರಪ್ಪ, ಮೂರನೇವರು ಇಲ್ಲ ಅವರೇ ಆಸ್ತಿ ಒಳಗೆ ಮೂರ್ ಜನ.
ಹಾಂ ಹಾಂ
ಆ ಕಾಲದಿಂದನೂ ಇಲ್ಲಿ ನಡೀತಾ ಇತ್ತು. ಸುಮ್ಮನೆ ಇಷ್ಟೇ ಇದ್ದಿದ್ದು ಗುಡಿ, ಇಷ್ಟೇ ಇದ್ದಿದ್ದು.
ಹಾಂ
ಇವಾಗ ಭಕ್ತಾದಿಗಳು ಕಟ್ಸಿ ಮಾಡಿ ಮಾಡ್ಕೊಟ್ಟವ್ರೆ.
ಏನೋ ಇಷ್ಟು ಮಾತ್ರ ಮಾಡಿದ್ದಾರೆ ಇವಾಗ. ಇನ್ನೂ ಮಾಡ್ಬೋದು, ದೇವ್ರು ಕೊಟ್ಟರೆ ಇನ್ನೂ ಚೆನ್ನಾಗಿ ನಮಗೆ ಏನಿಂದ ಏನಾಗುತ್ತೋ ನಾವು ಮಾಡ್ತೀವಿ.
ಆಗ ನಮ್ಮ ಮೈದ ಮೂರನೇರವರೇ ಇಲ್ಲಿ.
ಹಾಂ.
ಆ ಯಪ್ಪ ಕರೆಂಟ್ ಹಾಕ್ಸಿ ಸ್ವಲ್ಪ ಇದೆಲ್ಲ ಆ ಗೇಟು ಇದೆಲ್ಲ ಅವರಷ್ಟು ಅವರೇ ಮಾಡ್ಸಿದ್ರು.
ಬಟ್ ಮುಂಚೆಗಿಂತ ಇವಾಗ ಪರವಾಗಿಲ್ಲ. ಈ ಥರ ನಿಂತ್ಕೊಳ್ಳೋಕೆ
ಅದೇ ಇದು ಗೌರ್ಮೆಂಟ್ಗೆ ಒಳಪಟ್ಟಿದೆಯಲ್ಲ ಅದು.
ಹೋಯ್ತು, ಗೌರ್ಮೆಂಟ್ ಹೊರ್ಟೋಯ್ತು.
ಬಿ ಬಿ ಎಂ ಪಿ ಹೋಯ್ತು ಎಲ್ಲ, B B
ಹಾಂ, B B M P.
ಹೋಗಿದ್ರಿಂದ ಎಲ್ಲ ಕಾಂಪೌಂಡ್ ಹಾಕಿ ಎಲ್ಲ ಪಾರ್ಕ್ ಮಾಡಿಬಿಟ್ರು.
ಹಾಂ
ಅಂದ್ರೆ ಇಲ್ಲಿ ಅಡಿಗೆಗಳು ಅವಾಗೆಲ್ಲ ನಾವ್ ಇಲ್ಲೇ ಊಟ ಹಾಕ್ತಾ ಇದ್ವಿ ಅಡಿಗೆಗಳು ಮಾಡಿ.
ಹಾಂ ಅಮ್ಮ.
ಇವಾಗ ಅಡಿಗೆ ಮಾಡಕ್ ಆಗಲ್ಲ, ಅದೇ ಬರೀ ಹೊಡ್ಕೊಂಡು ಪೂಜೆ ಮಾಡಿ ಎತ್ಕೊಂಡು ಹೋಗ್ಬೋದು ಅಷ್ಟೇ.
ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತೀವಿ, ತಗೊಂಡು ಹೋಗ್ಬಿಡ್ತೀವಿ. ಅಲ್ಲಿ ಮನೆ ಹತ್ರ
ಹಾಂ.
ಅಂದ್ರೆ ಇಲ್ಲೇ ಊಟ ಹಾಕ್ಬೇಕಂತೆ ಆ ಕಾಲದಿಂದನೂ ಮರಿ ಹೊಡೆದು ಇಲ್ಲೇ ಊಟ ಹಾಕ್ಬೇಕಂತೆ.
ಊಟದ ವ್ಯವಸ್ಥೆ ಮಾಡ್ಕೊಂಡು
ಹಾಂ,
ಅದ್ ಮಾಡಕ್ ಇವಾಗ ಅನುಕೂಲ ಇಲ್ವಲ್ಲ, ಆದ್ರಿಂದ ಎತ್ಕೊಂಡು ಮನೆಗೆ ಹೋಗ್ಬಿಡೋದು ಅಷ್ಟೇ, ಇನ್ನೇನಿಲ್ಲ.
ಹೌದೌದು.
ನಾವು ಇದೇ ಊರಿನವರೇನೆ, ಆದರೆ ಇಲ್ಲಿಲ್ಲ, ಊರಲ್ಲಿ, ಈ ಊರಲ್ಲಿ
muneshwara ಹ್ಮ್
ಹ್ಮ್, ಈ ಊರಲ್ಲಿ.
ಹಾಂ
ಇದೇ ಊರಿನವರೇ
ಎಲ್ಲ ಬೆಂಗಳೂರಾಗೆ ಅಲ್ಲಲ್ಲಲ್ಲಲ್ಲ ಎಲ್ಲ ಇದ್ದೀವಿ.
ಇದೀವಿ ಎಲ್ಲರೂ. ಬೆಂಗಳೂರು
ಅಂದ್ರೆ ತಳುವಂದಿಕರು ಕಾಲದಲ್ಲಿ ಹನುಮಂತಪ್ಪನ ಮನೆ ಅಂದ್ರೆ ಅಷ್ಟು ಫೇಮಸ್.
ಹಾಂ,
ನಮ್ಮ ತಂದೆಯವರ ತಾತ
ತಾತ ಮೂಟೆ ಮೂಟೆ ದಾರಿ ಬಂದ್ರೆ, ಬರಗಾಲ ಬಂದ್ರೆ ಬಂದೂಕದಲ್ಲಿ ಅವರು ಎದುರಿಸಿ ಮೂಟೆ ಇಳಿಸ್ಕೊಂಡು ಅಲ್ಲ ದವಸ ಧಾನ್ಯ ದಾನ ಧರ್ಮ ಮಾಡ್ತಿದ್ರಂತೆ. ಹಂಗೆ ಇದ್ದಿದ್ದವ್ರು
ದಾಬಸ್ಪೇಟೆ ಹತ್ರ. ನಮಗ್ ಗೊತ್ತಿಲ್ಲ, ನೀವ್ ಯಾರಂತ ಈಗಲೇ ನಾನ್
ಇದ್ರು. ಇವಾಗ ನಾವು ಎಲ್ಲ ಬೇರೆ ಬೇರೆ ಅಲ್ಲಲ್ಲಲ್ಲೇ
ಇದ್ದಾರೆ.
ಈ ಗುಂಪಿಗೆ ನಾನು ದೊಡ್ಡ ಸೊಸೆ. ಅಲ್ಲಿಗೆ muneshwara ಲಿಂಗದ ಮೇಲೆ ಇರೋದು ಅಯ್ಯಪ್ಪ.
ಅದೆಲ್ಲ ಬಿಡು, ಅದೆಲ್ಲ ಬೇಡ.
ಆ ಅಪ್ಪನ್ಗೆ ಇದು ಮರಿ ಊಟ ಇಲ್ಲ. ಈ ಅಪ್ಪನ್ಗೆ ಈ ಅಪ್ಪನ್ಗೆ ರಕ್ಷಾ ಅಂತ, ಆ ಅಪ್ಪನ್ಗೆ ಮೊಸರನ್ನ, ಎರಡು ತರ ಐತೆ muneshwara.
ಈ ದೇವ್ರಿಗೆ ಮೊಸರನ್ನ ಮತ್ತು ಇದು ನಾನ್ ವೆಜ್.
ಅಲ್ಲ, ಈ ಅಪ್ಪನ್ ಮಾತ್ರ ಇದು ರಕ್ಷಾಂತಿ.
ಪ್ರಸಾದಕ್ಕೋಸ್ಕರ.
ಹಾಂ,
ಸಿಹಿ ಅಡಿಗೆ ಮುನೇಶ್ವರನ್ಗೆ ಮೊಸರನ್ನ, ಸಿಹಿ ಅಡಿಗೆ.
ಮೊಸರನ್ನ ಮಾತ್ರ.
ಹ್ಮ್ ಅಯ್ಯಪ್ಪ ಲಿಂಗದ ಮೇಲೆ ಅವನೇ muneshwara.
ಓ, ಮುನೇಶ್ವರಲ್ಲಿ ಎರಡು ಇದ್ರಂತೆ.
ಆ ಐತೆ, ಒಂದು ಸಿಹಿ ಅಡಿಗೆ, ಒಂದು ಖಾರದ ಅಡಿಗೆ.
ಎರಡು ಥರ ಇದೆ.
ಹಾಂ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ muneshwara ದೇವಸ್ಥಾನ, ಪುರಾತನ muneshwara ದೇವಸ್ಥಾನ. ಸೊ ಇದು ಮುನ್ನೂರು ವರ್ಷಕ್ಕಿಂತ ಮೇಲ್ಪಟ್ಟಿದೆ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ದೊಡ್ಡ ಕಲಸಂದ್ರ ಗ್ರಾಮದಲ್ಲಿ ಬರುತ್ತೆ. ಸೊ ಈ ಸ್ಥಳದ ಗೂಗಲ್ ಲಿಂಕನ್ನು ನಾನು ಡಿಪ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಈಸಿಯಾಗಿ ನೋಡ್ಬೋದು. ಹಾಗೆ ನೀವೇನಾದರೂ ಪೂಜೆ ಪುರಸ್ಕಾರಗಳೇನಾದರೂ ಮಾಡಬೇಕು ಅಂತಿದ್ರೆ ಸೊ ಇದೇ ಪುರೋಹಿತರ ನಂಬರ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಹಾಗೆ ಇವತ್ತು ಅಂದರೆ ಅಮಾವಾಸ್ಯೆ ಆಗಿದ್ದ ಮಾರನೇ ದಿನದಿಂದ ಈ ದೇವಸ್ಥಾನ ಕಟ್ಟಿದ ಅವರಿಂದ ಇಲ್ಲಿ ವಿಶೇಷ ಪೂಜೆ ಅಂದರೆ ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಾರಂತೆ. ಸೊ ಹಾಗೆ ಇವತ್ತು ಪೂಜೆ ಮಾಡಿದ್ದಾರೆ. ಸೊ ನೋಡಿ, ಇದೇ ನಮ್ಮ muneshwara. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.